Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ bridal ಡಿಸೈನ್ನ ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ಹಾಗೆ 10 ನಂಬರ್ ನೀಡಲ್ನ ತೊಗೊಂಡಿದ್ದೀನಿ. 11 ಆದರೂ ನಡೆಯುತ್ತೆ. ನಾನು ಯಾವಾಗಲೂ ಎಲ್ಲ ಡಿಸೈನ್ಗೂ ಯೂಸ್ ಮಾಡೋದು 10 ನಂಬರ್ ನೀಡಲ್ನ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆರೆಳೆ ದಾರನ ಗಂಟಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ನೆಕ್ಸ್ಟ್ 2 ಕಲರ್ thread ಗಳನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮೊದಲೇ ಬೀಡ್ಸ್ಗಳನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಯಾವ ಥರ ಪೋಣಿಸ್ಬೇಕಂತ ಮೊದಲು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಚೆಕ್ ಮಾಡ್ಕೊಳ್ಳಿ ಯಾವ ಥರ ಅಂತ. ಓಕೆ ನೋಡಿ, ಸ್ಟಾರ್ಟ್ ಮಾಡ್ಕೊಳ್ಳೋಣ ಡಿಸೈನ್ನ. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ. ಹಾಗೆ ಮತ್ತೊಂದು ಲಾಕ್ಸ್. ನಾನು ಯಾವಾಗಲೂ ಸ್ಟಾರ್ಟಿಂಗಲ್ಲಿ 2 ಲಾಕ್ಗಳನ್ನು ಮಾಡ್ತೀನಿ, ಸೆಕ್ಯೂರ್ ಆಗಿರಲ್ಲ ಅಂತ ಅಷ್ಟೇ. ಇವಾಗ ಚೈನ್ಸ್ ತಗೋತಿದ್ದೀನಿ. 5 ಚೈನ್ಗಳನ್ನ ತಗೋತೀನಿ. ಸ್ಟ್ರೇಟಾಗಿಟ್ಟು ಸೀರೆಗೆ ಒಂದು ಲಾಕ್ನ ಮಾಡ್ತಿದ್ದೀನಿ ನೋಡಿ. 5 ಚೈನ್ಗಳನ್ನು ಹಾಕಿ ಲಾಕ್ನ ಮಾಡಿದ್ದೀನಿ. ಮತ್ತು 5 ಚೈನ್ಸ್, 5 ಚೈನ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋಬೇಕು. ಬೇಸ್ ಲೈನ್ನ ಯಾವುದೇ ರೀತಿ ಸುಕ್ಕು ಬರದೇ ಇರೋ ರೀತಿ ಮಾಡ್ಕೊಳ್ಳಿ. 2 ಟೈಮ್ಸ್ ಹಾಕಿದ್ದೀನಿ 5 ಚೈನ್ಸ್ನ. ಇಲ್ಲಿಂದ thread ನ ಮೇಲ್ ಮಾಡಿಕೊಂಡು ಬೀಡ್ಸ್ಗಳನ್ನು ಆ್ಯಡ್ ಮಾಡಬೇಕು. ಇವಾಗ bridal ಬೀಡ್ ತೋರಿಸಿದ್ನಲ್ಲ, ಆ ಬೀಡನ್ನ ಆ್ಯಡ್ ಮಾಡ್ಕೋತೀನಿ ನೋಡಿ. ಈ ಬೀಡ್ಗಳನ್ನ ಆ್ಯಡ್ ಮಾಡ್ತೀನಿ. ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಸ್ಟ್ರೇಟಾಗಿಟ್ಟು ಸೀರೆಗೆ ಒಂದು ಲಾಕ್ನ ಮಾಡ್ತೀನಿ. ತುಂಬ ಟೈಟಾಗೂ ಬೇಡ, ಲೂಸಾಗೂ ಬೇಡ, ಕರೆಕ್ಟಾಗಿ ಮಾಡ್ಕೊಳ್ಳಿ. ಬೀಡ್ ಹಾಕಿದ ಮೇಲೆ ನಾನು ಮತ್ತೆ 5 ಚೈನ್ಸ್ನ ಹಾಕ್ತಿದ್ದೀನಿ. 5 ಚೈನ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ನ ಮಾಡ್ಕೋತೀನಿ. ಅಗೇನ್ 5 ಚೈನ್ಸ್, 5 ಚೈನ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಮತ್ತೊಂದು ಲಾಕ್, ಮತ್ತೊಂದು ಸಾರಿ 5 ಚೈನ್ಸ್ನ ಹಾಕ್ತಿದ್ದೀನಿ. ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ನ ಮಾಡ್ತಿದ್ದೀನಿ ನೋಡಿ. ಬೀಡ್ ಆದಮೇಲೆ 5 ಚೈನ್ಗಳನ್ನು 3 ಸಾರಿ ಹಾಕಿದ್ದೀನಿ. ಇವಾಗ ಮತ್ತೆ thread ನ ಮೇಲ್ ಮಾಡಿಕೊಂಡು ಮತ್ತೊಂದು ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಬೀಡನ್ನ ಲಾಕ್ ಮಾಡಿಕೊಂಡು ಸ್ಟ್ರೇಟಾಗಿಟ್ಟು ಸೀರೆಗೆ ಲಾಕ್ನ ಮಾಡ್ತೀನಿ.
ಮತ್ತು 5 ಚೈನ್ಸ್ ಸ್ಟ್ರೇಟಾಗಿಟ್ಟು ಲಾಕ್, ಲಾಕ್ ಆದಮೇಲೆ ಮತ್ತೆ 5 ಚೈನ್ಸ್ ಹಾಕೋತೀನಿ. 5 ಚೈನ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಮತ್ತೊಂದು ಲಾಕ್ನ ಮಾಡ್ತೀನಿ. ನೋಡಿ, ಬೇಸ್ಲೈನ್ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಸ್ಟಾರ್ಟಿಂಗಲ್ಲಿ 5 ಚೈನ್ಗಳನ್ನು 2 ಸಾರಿ ಹಾಕಿದ್ದೀನಿ. ಅದಾದಮೇಲೆ ಬೀಡು, ಮತ್ತು 5 ಚೈನ್ಗಳನ್ನು 3 ಸಾರಿ ಹಾಕಿದ್ದೀನಿ. ಮತ್ತು ಬೀಡಾದಮೇಲೆ 5 ಚೈನ್ಗಳನ್ನು 2 ಸಾರಿ ಹಾಕಿದ್ದೀನಿ. ಸ್ಟಾರ್ಟಿಂಗ್ ಹಾಗೆ ಎಂಡಲ್ಲಿ 5 ಚೈನ್ಗಳನ್ನು ಎರಡೆರಡು ಸಾರಿ ಹಾಕಿದ್ದೀನಿ. ಮಿಡಲ್ನಲ್ಲಿ 3 ಸಾರಿ ಹಾಕಿದ್ದೀನಿ. ಎಂಡಲ್ಲಿ 2 ಮತ್ತು 5 ಚೈನ್ಸ್ನ ಹಾಕೋತೀನಿ. ಈಗ ನಾನು thread ನ ಕಟ್ ಮಾಡ್ಕೋತಿಲ್ಲ. 5 ಚೈನ್ಸ್ ಹಾಕಿ ಸೀರೆನ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ. ಈ ಥರ ನೋಡಿ, ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಂಡಿದ್ದೀನಿ. 5 ಚೈನ್ ಲಾಕ್ ಮೇಲೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. 5 ಚೈನ್ ಮೇಲೆ ಒಂದು ಸಿಂಗಲ್ crochet, ಸಿಂಗಲ್ crochet ಆದಮೇಲೆ ಮತ್ತೆ 5 ಚೈನ್ಗಳನ್ನು ಹಾಕ್ತೀನಿ. 5 ಚೈನ್ ಹಾಕಿ ನೆಕ್ಸ್ಟ್ 5 ಚೈನ್ ಲಾಕ್ ಇದೆಯಲ್ಲ, ಅಲ್ಲಿ ಒಂದು ಸಿಂಗಲ್ ಕ್ರೋಶನ ತೊಗೋತೀನಿ ಬೀಡ್ ಪಕ್ಕ. ಬೀಡ್ ಕೆಳಗಡೆ ನಾನು 6 ಚೈನ್ಗಳನ್ನು ಹಾಕ್ತಿದ್ದೀನಿ. ಬೀಡ್ ಕೆಳಗಡೆ 6 ಚೈನ್ನ ಹಾಕ್ಕೋಬೇಕು. ಹಾಕಿ ಬೀಡ್ ಪಕ್ಕ ಲಾಕ್ ಇದೆಯಲ್ಲ, ಆ ಲಾಕ್ ಮೇಲೆ ಒಂದು ಲಾಕ್ನ ಮಾಡ್ಕೋತೀನಿ. ನೋಡಿ, ಈ 6 ಚೈನ್ ಬಂದು ಆರ್ಚ್ ಹಾಕಲಿಕ್ಕೆ. ಇಲ್ಲಿಂದ ನಾನು ಮತ್ತೆ 5 ಚೈನ್ಸ್ ಹಾಕ್ತಿದ್ದೀನಿ. ಹಾಕಿ 5 ಚೈನ್ ಲಾಕ್ ಮೇಲೆ ಒಂದು ಲಾಕ್ನ ಮಾಡ್ಕೋತೀನಿ. ನೋಡಿ, ಇಲ್ಲೂ ಕೂಡ ನಾನು 5 ಚೈನ್ಗಳನ್ನು ಹಾಕಿ ತೋರಿಸ್ತೀನಿ. 5 ಚೈನ್ ಮೇಲೆ 5 ಚೈನ್ಗಳನ್ನು ಹಾಕಿದ್ದೀನಿ 3 ಸಾರಿ. ಈಗ ಬೀಡ್ ಕೆಳಗಡೆ 6 ಚೈನ್ಗಳನ್ನು ಹಾಕ್ತಿದ್ದೀನಿ. ಕುಚ್ಚಾಕಲಿಕ್ಕೆ 6 ಚೈನ್ಗಳನ್ನು ಹಾಕಿದ್ದೀನಿ, ಅಂದರೆ 6 ಚೈನ್ಸ್ ಹಾಕಿದ್ದೀನಿ. ಹಾಕಿ ಬೀಡ್ ಪಕ್ಕ ನೋಡಿ, ಇಲ್ಲಿ ಲಾಕ್ ಮೇಲೆ ಲಾಕ್ ಮಾಡಿಕೊಂಡೆ. ಮತ್ತು 5 ಚೈನ್ಗಳನ್ನು ಹಾಕಿ 5 ಚೈನ್ ಲಾಕ್ ಮೇಲೆ ಒಂದು ಸಿಂಗಲ್ crochet ಅಥವಾ ಲಾಕ್, ಎರಡು ಒಂದೇ. ಮತ್ತು 5 ಚೈನ್ಸ್ ಹಾಕ್ತಿದ್ದೀನಿ. ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡ್ಕೊಂಡಿದ್ವಲ್ಲ, ಆ ಲಾಕ್ ಮೇಲೆ ಒಂದು ಲಾಕ್ನ ತಗೋತೀನಿ. ಬೀಡ್ ಕೆಳಗಡೆ ಆರ್ಚ್ ಬರುತ್ತೆ ನೋಡಿ. ಈಗ ಮತ್ತೆ ಫ್ರಂಟ್ ಸೈಡ್ಗೆ ಟರ್ನ್ ಮಾಡ್ಕೋತಿದ್ದೀನಿ ಡಿಸೈನ್ನ. ಇದೇ thread ನ ಕಂಟಿನ್ಯೂ ಮಾಡ್ತಿದ್ದೀನಿ.
ಇಲ್ಲಿಂದ ಮತ್ತೆ 5 ಚೈನ್ನ ಹಾಕ್ಕೋಬೇಕು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಡಿಸೈನು, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು, ಅಷ್ಟು ಈಸಿಯಾಗಿದೆ ಡಿಸೈನು. ಹಾಗೆ ಗ್ರ್ಯಾಂಡ್ ಲುಕ್ ಬರುತ್ತೆ. 5 ಚೈನ್ಸ್ ಹಾಕಿ 5 ಚೈನ್ ಲಾಕ್ ಮೇಲೆ ಲಾಕು, ಲಾಕ್ ಆದಮೇಲೆ ಬ್ಯಾಕ್ ಸೈಡಿಂದ 5 ಚೈನ್ಸ್ ಹಾಕಿದ್ವಲ್ಲ, ಆ 5 ಚೈನ್ ಒಳಗಡೆ ಒಂದು ಸಿಂಗಲ್ crochet ಮಾಡ್ಕೋತಿದ್ದೀನಿ, ಮತ್ತೊಂದು ಸಿಂಗಲ್ crochet. ಇವಾಗ ಸೂಜಿ ಮೇಲೆ 2 ಸಾರಿ thread ನ ಸುತ್ಕೋಬೇಕು. ಬೀಡ್ ಕೆಳಗಡೆ 6 ಚೈನ್ಸ್ ಹಾಕಿದ್ವಲ್ಲ, ಆ ಗ್ಯಾಪ್ನಲ್ಲಿ ನೀಡಲ್ನ ಹಾಕಬೇಕು. thread ನ ಮೇಲೆ ತಂದು 2 ದಾರನ ಒಂದು ಮಾಡಿ, ಮತ್ತೆ 2 ದಾರನ ಒಂದು ಮಾಡಿ, ಮತ್ತೆ 2 ದಾರನ ಒಂದು ಮಾಡಿ ತ್ರಿಬಲ್ crochet ಕಂಬನ ಮಾಡಿಕೊಂಡೆ. ಮತ್ತೆ ಸೂಜಿ ಮೇಲೆ 2 ಸಾರಿ thread ನ ಸುತ್ತಕೊಂಡು ಅದೇ ಗ್ಯಾಪ್ಗೆ ಮತ್ತೊಂದು ತ್ರಿಬಲ್ crochet ಕಂಬನ ಮಾಡ್ತಿದ್ದೀನಿ. ಮತ್ತೊಂದು ತ್ರಿಬಲ್ crochet ಕಂಬ ಅದೇ ಗ್ಯಾಪ್ಗೆ, 6 ಚೈನ್ ಗ್ಯಾಪ್ ಇದೆಯಲ್ಲ ಅದೇ ಗ್ಯಾಪ್ಗೆ ಮತ್ತೊಂದು ತ್ರಿಬಲ್ crochet ಕಂಬ. ಆ 6 ಚೈನು ಫಿಲ್ ಆಗೋವರೆಗೂ ಕೂಡ ತ್ರಿಬಲ್ crochet ಕಂಬಗಳನ್ನು ಹಾಕ್ತಾ ಹೋಗಬೇಕು. ಇಲ್ಲಿ ನಾನು 12 ತ್ರಿಬಲ್ crochet ಕಂಬಗಳನ್ನು ಹಾಕಿದ್ದೀನಿ. ನೋಡಿ, ತುಂಬ ನೀಟಾಗಿ ಬರುತ್ತೆ. ಹಾಗಾಗಿ ನಾನು 6 ಚೈನ್ನ ಎಕ್ಸ್ಟ್ರಾ ಹಾಕಿದ್ದೀನಿ ಕೆಳಗಡೆ. ಇದನ್ನು ನಾನು ನೆಕ್ಸ್ಟ್ 5 ಚೈನ್ ಲಾಕ್ ಹಾಕಿದ್ವಲ್ಲ ಅಲ್ಲಿ ಒಳಗಡೆ ಲಾಕ್ನ ಮಾಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಒಂದು ಸಿಂಗಲ್ crochet ಮಾಡಿಕೊಂಡು ನೆಕ್ಸ್ಟ್ 5 ಚೈನ್ ಲಾಕ್ ಮೇಲೆ ಒಂದು ಲಾಕ್ನ ಮಾಡ್ಕೋತಿದ್ದೀನಿ. ಲಾಕ್ ಆದಮೇಲೆ ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಆರ್ಚು. ಆದರೆ ಪ್ರತಿಯೊಂದು ಆರ್ಚ್ಗೂ ಕೂಡ ಕಂಬಗಳನ್ನು ಕೌಂಟಿಂಗು ಕರೆಕ್ಟಾಗಿ ಮಾಡಿ ಹಾಕಿ. ಇವಾಗ 5 ಚೈನ್ಸ್ ಹಾಕ್ತಿದ್ದೀನಿ. ಹಾಕಿ 5 ಚೈನ್ ಲಾಕ್ ಮೇಲೆ ಒಂದು ಸಿಂಗಲ್ crochet ಮಾಡ್ಕೋತಿದ್ದೀನಿ. ನೆಕ್ಸ್ಟ್ 5 ಚೈನ್ ಇದೆಯಲ್ಲ ಬ್ಯಾಕ್ ಸೈಡಿಂದ ಹಾಕಿದ್ವಲ್ಲ ಅಲ್ಲಿ ಒಳಗಡೆ ಒಂದು ಸಿಂಗಲ್ crochet, ಮತ್ತೊಂದು ಸಿಂಗಲ್ crochet. ಸೂಜಿ ಮೇಲೆ 2 ಸಾರಿ thread ನ ಸುತ್ತಕೊಂಡು ಬೀಡ್ ಕೆಳಗಡೆ 6 ಚೈನ್ಸ್ ಹಾಕಿದ್ವಲ್ಲ ಬ್ಯಾಕ್ ಸೈಡಿಂದ ಅಲ್ಲಿ ನೀಡಲ್ನ ಹಾಕಿ thread ನ ತಂದು ತ್ರಿಬಲ್ crochet ಕಂಬನ ಮಾಡ್ಕೋಬೇಕು. ಇಲ್ಲೂ ಕೂಡ ನಾನು 12 ತ್ರಿಬಲ್ crochet ಕಂಬಗಳನ್ನು ಮಾಡ್ತಿದ್ದೀನಿ. ಫಸ್ಟ್ ಆರ್ಚ್ಗೆ ನಾವು ಎಷ್ಟು ಹಾಕಿರ್ತೀವಲ್ಲ ಅದೇ ಥರ ಪ್ರತಿಯೊಂದು ಆರ್ಚ್ಗೂ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನೋಡಿ, ಇಲ್ಲೂ ಕೂಡ 12 ತ್ರಿಬಲ್ crochet ಕಂಬನ ಹಾಕಿ ತೋರಿಸ್ತಿದ್ದೀನಿ. ಸೇಮ್ ಬರುತ್ತೆ ಸೈಜು, ಹಾಗಾಗಿ ಕೌಂಟಿಂಗ್ ಸೇಮ್ ಇರಲಿ. ನೆಕ್ಸ್ಟ್ 5 ಚೈನ್ ಗ್ಯಾಪ್ಗೆ ಹೋಗಿ ನಾನು ಸ್ಟ್ರೇಟಾಗಿಟ್ಟು ಲಾಕ್ನ ಮಾಡ್ತಿದ್ದೀನಿ. ನೋಡಿ, ಈ ಥರ ಕಾಣಿಸ್ತಿದೆ. ನೆಕ್ಸ್ಟ್ ಸ್ಟೆಪ್ ಬಂದಮೇಲೆ ತುಂಬ ಲುಕ್ ಬರುತ್ತೆ ಡಿಸೈನ್ಗೆ. ಅದೇ ಗ್ಯಾಪ್ಗೆ ಮತ್ತೊಂದು single crochet, next 5 chain lock ಮೇಲೆ ಒಂದು ಲಾಕು.
ಎಂಡಲ್ಲಿ 5 ಚೈನ್ನ ಹಾಕಿ ಲಾಕ್ನ ಮಾಡ್ಕೋತಿದ್ದೀನಿ. ನೋಡಿ, ಲಾಸ್ಟಲ್ಲಿ ಒಂದು ಲಾಕ್ನ ಮಾಡಿಕೊಂಡು 2 ಚೈನ್ಸ್ ಹಾಕಿ thread ನ ಕಟ್ ಮಾಡ್ಕೋತೀನಿ. ಈ ಥರ thread ನ ಮೇಲೆ ಎಳ್ಕೋಬೇಕು ಫಿಟ್ಟಾಗಿ. ನೋಡಿ, 2 ಆರ್ಚ್ಗಳನ್ನು ಹಾಕಿ ತೋರಿಸ್ತಿದ್ದೀನಿ ಡಿಸೈನ್ ನಿಮಗೆ. ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡೋಣ. ನಾನು ನೆಕ್ಸ್ಟ್ ಸ್ಟೆಪ್ಗೆ ಮೊದಲೇ ಬೀಡ್ಗಳನ್ನು ಆರೆಳೆ ದಾರದಲ್ಲಿ ಪೋಣಿಸಿ ಇಟ್ಕೊಂಡಿದ್ದೆ. ಅದಕ್ಕೆ ಒಂದು ನಾಟ್ನ ಹಾಕಿ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ಮಾಡ್ತಿದ್ದೀನಿ. ಇಲ್ಲಿಂದ 5 ಚೈನ್ಸ್ ಹಾಕಿ 1 2 3 4 5, 5 ಚೈನ್ಸ್ ಹಾಕಿ 5 ಚೈನ್ ಲಾಕ್ ಮೇಲೆ ಒಂದು ಸಿಂಗಲ್ krosha ಮಾಡ್ಕೊಳ್ಳಿ. ಇದು kuchu ಹಾಕಲಿಕ್ಕೆ. ಇವಾಗ ಸೂಜಿ ಮೇಲೆ 1 ಟೈಮ್ thread ನ ಸುತ್ತಕೊಂಡು ನೋಡಿ, ಆರ್ಚ್ ಮೇಲೆ ಫಸ್ಟ್ ಹೋಲ್ ಕಾಣಿಸ್ತಿದೆಯಲ್ಲ ನೋಡಿ, ಈ ಹೋಲ್ಗೆ ನೀಡಲ್ನ ಹಾಕಿ thread ನ ತಂದು ಸೂಜಿ ಮೇಲೆ 3 ದಾರ ಇರುತ್ತೆ, 2 ದಾರನ ಒಂದು ಮಾಡಿ, ನೆಕ್ಸ್ಟ್ 2 ದಾರನ ಒಂದು ಮಾಡಿ. ಇವಾಗ ಪೋಣ್ಸ್ ಇಟ್ಕೊಂಡಿರ್ತೀವಲ್ಲ, ಆ ಬೀಡನ್ನ ಈ ಥರ ಮಾಡ್ಕೊಳ್ಳಿ, ಜರುಗಿಸ್ಕೊಂಡು ಸೂಜಿ ಮೇಲೆ 1 ಟೈಮ್ thread ನ ಸುತ್ತಕೊಂಡು ಇದೇ ಗ್ಯಾಪ್ಗೆ ಫಸ್ಟಿಗೆ ಒಂದು ಡಬಲ್ crochet ಕಂಬ ಮಾಡಿದ್ವಲ್ಲ, ಅದೇ ಗ್ಯಾಪ್ಗೆ ಹೋಗಿ ನೀಡಲ್ನ ಹಾಕಿ thread ನ ಮೇಲೆ ತಂದು ಈ ಬೀಡನ್ನ ಈ ಥರ ಮುಂದ್ಗಡೆ ಮಾಡಿಕೊಂಡು ಎರಡರಲ್ಲಿ ಒಂದು ಎರಡರಲ್ಲೊಂದು ಮಾಡ್ಕೋಬೇಕು ಡಬಲ್ crochet ಕಂಬ. ಮತ್ತು ಇವಾಗ ಸೂಜಿ ಮೇಲೆ 1 ಟೈಮ್ thread ನ ಸುತ್ತಕೊಂಡು ನೆಕ್ಸ್ಟ್ ಹೋಲ್ಗೆ ನೀಡಲ್ನ ಹಾಕಿ ಡಬಲ್ crochet ಕಂಬನ ಮಾಡ್ತಿದ್ದೀನಿ. ಮತ್ತೊಂದು ಬೀಡನ್ನ ಜರುಗಿಸ್ಕೋಬೇಕು. ಸೂಜಿ ಮೇಲೆ 1 ಟೈಮ್ thread ನ ಸುತ್ತಕೊಂಡು ಅದೇ ಗ್ಯಾಪ್ಗೆ ನೀಡಲ್ನ ಹಾಕಿ thread ನ ಮೇಲೆ ತಂದು ಬೀಡನ್ನ ಮುಂದ್ಗಡೆ ಬರೋ ಥರ ಮಾಡಿಕೊಂಡು 2 ದಾರನ ಒಂದು ಮಾಡಿ, ನೆಕ್ಸ್ಟ್ 2 ದಾರನ ಒಂದು ಮಾಡಿ, ಸೂಜಿ ಮೇಲೆ 1 ಟೈಮ್ thread ನ ಸುತ್ತಕೊಂಡು ನೆಕ್ಸ್ಟ್ ಹೋಲ್ಗೆ ಒಂದು ಡಬಲ್ crochet ಕಂಬ. ಇವಾಗ ಒಂದು ಬೀಡನ್ನ ಈ ಥರ ಜರುಗಿಸ್ಕೋಬೇಕು. ಸೂಜಿ ಮೇಲೆ 1 ಟೈಮ್ thread ನ ಸುತ್ತಕೊಂಡು ಅದೇ ಗ್ಯಾಪ್ಗೆ ನೀಡಲ್ನ ಹಾಕಿ thread ನ ಮೇಲೆ ತಂದು ಬೀಡನ್ನ ಮುಂದೆ ಬರೋ ರೀತಿ ಮಾಡ್ಕೊಳ್ಳಿ. 2 ದಾರನ ಒಂದು ಮಾಡಿ, ನೆಕ್ಸ್ಟ್ 2 ದಾರನ ಒಂದು ಮಾಡಿ. ಅರ್ಥ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಒಂದು 2-3 ಬೀಡ್ ಹಾಕೋದನ್ನು ನೋಡಿದರೆ ಸಾಕು, ಬರುತ್ತೆ ಈ ಡಿಸೈನು. ಮತ್ತು ಇವಾಗ ನೆಕ್ಸ್ಟ್ ಹೋಲ್ಗೆ ಒಂದು ಡಬಲ್ crochet ಕಂಬನ ಮಾಡಿಕೊಂಡೆ. ಮತ್ತೊಂದು ಬೀಡನ್ನ ಜರುಗಿಸ್ಕೊಂಡು ಸೂಜಿ ಮೇಲೆ 1 ಟೈಮ್ thread ನ ಸುತ್ತಕೊಂಡು ಅದೇ ಗ್ಯಾಪ್ಗೆ ಒಂದು ಡಬಲ್ crochet, ಬೀಡನ್ನ ಮುಂದೆ ಬರೋ ರೀತಿ ಮಾಡ್ಕೋಬೇಕು. ನೆಕ್ಸ್ಟ್ ಹೋಲ್ಗೆ ಒಂದು ಡಬಲ್ crochet ಕಂಬ, ಬೀಡನ್ನ ಈ ಥರ ಜರುಗಿಸ್ಕೊಳ್ಳಿ.
ಒಂದು ಬೀಡನ್ನ ಈ ಥರ ಜರುಗಿಸ್ಕೋಬೇಕು. ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ತಕೊಂಡು ಅದೇ ಗ್ಯಾಪ್ಗೆ ನೀಡಲ್ನ ಹಾಕಿ thread ನ ಮೇಲೆ ತಂದು ಡಬಲ್ crochet ಕಂಬನ ಮಾಡಬೇಕು. ಇದೇ ಥರ ಆರ್ಚ್ ಮೇಲೆ ಪ್ರತಿಯೊಂದು ಹೋಲ್ಗೂ ಕೂಡ ನಾನು ಮಾಡ್ತಿದ್ದೀನಿ. 12 ಬೀಡ್ಗಳು ಬರ್ತವೆ ನೋಡಿ. ಫುಲ್ ಕಂಪ್ಲೀಟ್ ಆಗಿದೆ. ಎಷ್ಟು ನೀಟಾಗಿ ಬಂದಿದೆ ಗೊತ್ತಾ ಡಿಸೈನು. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಇದು. 12 ಬೀಡ್ಗಳನ್ನು ಹಾಕಿದ್ದೀನಿ. ಇವಾಗ 5 ಚೈನ್ ಲಾಕ್ ಮೇಲೆ ಒಂದು ಲಾಕ್ನ ಮಾಡ್ಕೋತೀನಿ. ನೋಡಿ, ಕಂಪ್ಲೀಟ್ ಆಗಿದೆ ಈ ಒಂದು ಆರ್ಚು. ಈ ಥರ ಕಾಣಿಸ್ತಿದೆ ಡಿಸೈನು. ನೆಕ್ಸ್ಟು ಇವಾಗ 5 ಚೈನ್ಸ್ ಹಾಕ್ತಿದ್ದೀನಿ. 5 ಚೈನ್ಸ್ ಹಾಕಿ 5 ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ತಿದ್ದೀನಿ. ಈ 5 ಚೈನ್ ಬಂದು ಕುಚ್ಚಾಕ್ಲಿಕ್ಕೆ ಫ್ರೆಂಡ್ಸ್. ಇಲ್ಲಿಂದ ಮತ್ತೆ ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ಕೋಬೇಕು. ನೆಕ್ಸ್ಟ್ ಆರ್ಚ್ ಮೇಲೆ ಫಸ್ಟ್ ಹೋಲ್ ಕಾಣಿಸ್ತಿದೆಯಲ್ಲ ನೋಡಿ, ಈ ಹೋಲ್ಗೆ ನೀಡಲ್ನ ಹಾಕಬೇಕು. thread ನ ಮೇಲೆ ತಂದು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡಿಕೊಂಡು ಡಬಲ್ crochet ಕಂಬ ಆಯಿತು. ಇವಾಗ ಒಂದು ಬೀಡನ್ನ ಜರುಗಿಸ್ಕೊಂಡು ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ಕೋತೀನಿ. ಡಬಲ್ crochet ಕಂಬ ಮಾಡಿದ್ವಲ್ಲ ಅದೇ ಗ್ಯಾಪ್ಗೆ ನೀಡಲ್ನ ಹಾಕಿ ಬೀಡನ್ನ ಮುಂದೆ ಬರೋ ರೀತಿ ಮಾಡಿಕೊಂಡು ಡಬಲ್ crochet ಕಂಬನ ಮಾಡ್ಕೋಬೇಕು. ನೆಕ್ಸ್ಟ್ ಹೋಲ್ಗೆ ಡಬಲ್ crochet ಕಂಬನ ಮಾಡ್ತಿದ್ದೀನಿ. ಒಂದು ಬೀಡನ್ನ ಹಾಕ್ಕೊಂಡು ಸೂಜಿ ಮೇಲೆ ಒನ್ ಟೈಮ್ thread ನ ಸುತ್ತಕೊಂಡು ಸೇಮ್ ಮುಂದೆ ಬರೋ ಥರ ಮಾಡ್ಕೋಬೇಕು. ಬೀಡು ಡಬಲ್ crochet ಕಂಬನ ಮಾಡಬೇಕು. ಇದೇ ಥರ ಇಲ್ಲೂ ಕೂಡ ನಾನು ಪ್ರತಿಯೊಂದು ಹೋಲ್ಗೂ ಕೂಡ ಹಾಕಿ ತೋರಿಸ್ತಿದ್ದೀನಿ ನೋಡಿ. ಇಲ್ಲೂ ಕೂಡ ನಾನು 12 ಬೀಡ್ಗಳನ್ನು ಹಾಕಿದ್ದೀನಿ. 2 ಆರ್ಚ್ ಕಂಪ್ಲೀಟ್ ಆಗಿದೆ. ಇದನ್ನು ನಾನು 5 ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ತಿದ್ದೀನಿ. ನೋಡಿ, 5 ಚೈನ್ ಲಾಕ್ ಮೇಲೆ ಲಾಕ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ 5 ಚೈನ್ಗಳನ್ನು ಹಾಕ್ತೀನಿ. 5 ಚೈನ್ಸ್ ಹಾಕಿ ಲಾಸ್ಟಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ. ಲಾಕ್ನ ಮಾಡಿ 2 ಚೈನ್ಸ್ ಹಾಕಿ thread ನ ಕಟ್ ಮಾಡ್ತಿದ್ದೀನಿ. ಓಕೆ ನೋಡಿ, ಕಂಪ್ಲೀಟ್ ಆಯಿತು ಡಿಸೈನು. ನೀವು ಸ್ಯಾರಿಗೆ ಹಾಕ್ತಾ ಇದ್ದರೆ ಫುಲ್ ಸ್ಯಾರಿ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ.
ನೋಡಿ ಫ್ರೆಂಡ್ಸ್, ತುಂಬ ಎಷ್ಟು ನೀಟಾಗಿ ಬಂದಿದೆ ಡಿಸೈನು. ಈ ಎಕ್ಸ್ಟ್ರಾ thread ಇದೆಯಲ್ಲ, kuchu ಹಾಕುವಾಗ ಒಳಗಡೆ ಮಾಡಿಕೊಂಡು ಹಾಕಬೇಕಷ್ಟೆ. ಇದನ್ನು ಗಮ್ ಹಚ್ಚೋ ಅವಶ್ಯಕತೆ ಇರೋದಿಲ್ಲ. ಕುಚ್ಚುಗಳನ್ನು ಹಾಕಿ ತೋರಿಸ್ತೀನಿ ನೋಡಿ. 150 ಎಳೆ ಕುಚ್ಚನ್ನ ಹಾಕಿದ್ದೀನಿ. ಫೋಲ್ಡಿಂಗ್ ಮಾಡಿದರೆ 300 ಆಗುತ್ತೆ. ಈ ಡಿಸೈನ್ಗೆ ನಾವು 550ಯಿಂದ 600ವರೆಗೂ ಚಾರ್ಜ್ ಮಾಡ್ಕೋಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹಾಗೆ ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಡಿಸೈನು, bridal ಡಿಸೈನು. ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಸೆಕೆಂಡ್ ಸ್ಟೆಪ್ ಅಷ್ಟೇ. beads ಹಾಕ್ತೀವಲ್ಲ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸ್ಟಾರ್ಟಿಂಗಲ್ಲಿ ಅಷ್ಟೇನು ಟೈಮ್ ಹಿಡಿಯಲ್ಲ, ಬೇಗನೆ ಹಾಕ್ಕೋಬೋದು ಫಸ್ಟ್ ಸ್ಟೆಪ್ನ. ಡಿಸೈನ್ ಕೂಡ ತುಂಬ ನೀಟ್ ಫಿನಿಶಿಂಗ್ ಬಂದಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.